Basavakalyan ನಗರದ ವರ್ಷ ಫಂಕ್ಷನ್ ಹಾಲ್ನಲ್ಲಿ ಇದೇ ನವೆಂಬರ್ ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಕರ್ನಾಟಕ ರಾಜ್ಯೋತ್ಸವ ಅಂಗವಾಗಿ Basavakalyan ತಾಲೂಕಿನಲ್ಲಿ ಪ್ರಥಮ ಬಾರಿಗೆ ಕಲ್ಯಾಣ ಕೋಗಿಲೆ ಕನ್ನಡ ಕರಿಯೋಕೆ ಗೀತಾ ಗಾಯನ ಸ್ಪರ್ಧೆ ಜರುಗಿತು. ರಾಜ್ಯದ ವಿವಿಧೆಡೆಯಿಂದ ಎಪ್ಪತ್ತಕ್ಕೂ ಹೆಚ್ಚು ಯುವ ಗಾಯಕ ಗಾಯಕಿಯರು ಭಾಗವಹಿಸಿದರು. ಕನ್ನಡ ಚಲನಚಿತ್ರಗೀತೆ, ಭಾವಗೀತೆ, ಜಾನಪದ ಗೀತೆ ಹಾಡುವ ಮೂಲಕ ಪ್ರೇಕ್ಷಕರ ಮನರಂಜಿಸಿದರು. ಕಲ್ಯಾಣ ಕೋಗಿಲೆ ಕನ್ನಡ ಕರಿಯೋಕೆ ಗೀತ ಗಾಯನ ಸ್ಪರ್ಧೆ ಸಮಾರಂಭವನ್ನ ಈ ಸ್ಪರ್ಧೆಯ ಕಾರ್ಯಕ್ರಮವನ್ನ ತ್ರಿಪುರಾಂತ ಗವಿಮಠದ ಡಾಕ್ಟರ್ ಘನಲಿಂಗ ರುದ್ರಮುನಿ ಶಿವಾಚಾರ್ಯರು ದಿವ್ಯ ಸಾನ್ನಿಧ್ಯ ವಹಿಸಿದರು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಸಾಹಿತಿಗಳಾದ ಡಾಕ್ಟರ್ ಜೈಸೇನ್ ಪ್ರಸಾದ್, ಪ್ರಾಂಶುಪಾಲರು ಡಾಕ್ಟರ್ ಅಂಬೇಡ್ಕರ್ ಸ್ವತಂತ್ರ ಪದವಿ ಪೂರ್ವ ಕಾಲೇಜು ಬಸವಕಲ್ಯಾಣರವರು ನೆರವೇರಿಸಿದರು. ಮಾಜಿ ವಿಧಾನ ಪರಿಷತ್ ಸದಸ್ಯ ವಿಜಯ್ ಸಿಂಗ್ ಕಾರ್ಯಕ್ರಮದ ಪ್ರಾಯೋಜಕತ್ವ ಹೊಂದಿದ್ರು. ಇನ್ನು ಅವರ ಅನುಪಸ್ಥಿತಿಯಲ್ಲಿ ಬ್ಲಾಕ್ ಕಾಂಗ್ರೆಸ್ ತಾಲೂಕಾ ಅಧ್ಯಕ್ಷ ನೀಲ್ಕಂಠ ರಾಠೋಡ್ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ರು. ಮಾಜಿ ಶಾಸಕರು ಮಲ್ಲಿಕಾರ್ಜುನ್ ಖೂಬಾ, ಡಾಕ್ಟರ್ ಜಿಎಸ್ ಬುರಾಳೆ, ಬ್ಲಾಕ್ ಕಾಂಗ್ರೆಸ್ ಸಮಿತಿ ಎಸ್ಟಿ ವಿಭಾಗದ ತಾಲೂಕಾಧ್ಯಕ್ಷ ನಾಗನಾಥ್ ಮೇತ್ರೆ, ನೀಲಾಂಬಿಕಾ ಪದವಿ ಪೂರ್ವ ಕಾಲೇಜಿನ ಉಪನ್ಯಾಸಕ ನರಸಿಂಗ್ ರೆಡ್ಡಿ ಗಾದಲ್ಗಾಂವ್, ಆನಂದ್ ಬಾಬು ಹೊನ್ನನಾಯಕ್, ಮನೋಜ್ ಮೈನಾಳೆ ಉಪಸ್ಥಿತರಿದ್ದರು. ಇನ್ನು ಬೆಳಗ್ಗೆ ಹನ್ನೊಂದಕ್ಕೆ ಪ್ರಾರಂಭಗೊಂಡ ಗೀತಾ ಗಾಯನ ಸ್ಪರ್ಧೆ ಮೊದಲ ಸುತ್ತಿನಲ್ಲಿ ಎಲ್ಲಾ ಸ್ಪರ್ಧಿಗಳು ಭಾಗವಹಿಸಿದ ಬಳಿಕ ಎರಡನೇ ಸುತ್ತಿನಲ್ಲಿ ವಿಜೇತರಾಗಿ ಮೂವರನ್ನ ಆಯ್ಕೆ ಮಾಡಿ ಪ್ರಥಮ ಬಹುಮಾನ ಕೃಷ್ಣ ಭಾಲ್ಕಿ, ದ್ವಿತೀಯ ಬಹುಮಾನ ದಿಲೀಪ್ ರೇಖಿ ಬೀದರ್, ತೃತೀಯ ಬಹುಮಾನ ಪ್ರೇಮ್ ಹುಲ್ಸೂರ್ ನಗದು ಬಹುಮಾನ ವಿತರಿಸಿ ಗೌರವಿಸಿದರು. ಇನ್ನು ಬಹುಮಾನ ವಿತರಣೆಯನ್ನ ಕರ್ನಾಟಕ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಾದ ನೀಲ್ಕಂಠ ರಾಠೋಡ್, ಹುಲ್ಸೂರ್ ತಹಶೀಲ್ದಾರ್ ಶಿವಾನಂದ್ ಮೇತ್ರೆ, ಉಮಾಪುರ್ ಗ್ರಾಮ ಪಂಚಾಯತ್ ಸದಸ್ಯ, ಇನ್ನು ಸ್ಪರ್ಧೆಯ ನಿರ್ಣಾಯಕರಾದ ಕನ್ನಡ ಚಲನಚಿತ್ರ ಸಂಗೀತ ನಿರ್ದೇಶಕ ಶ್ರೀಗುರು, ಶ್ರೀಮತಿ ಪ್ರಿಯಾಂಕಾ ಶ್ರೀಗುರು, ಶ್ರೀ ರಮೇಶ್ ಗರುಡ್ಕರ್ ವಿತರಿಸಿದರು. ಕಲ್ಯಾಣ ಕೋಗಿಲೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಪ್ರತಿಯೊಬ್ಬ ಸ್ಪರ್ಧಿಗಳಿಗೆ ಪ್ರಮಾಣ ಪತ್ರ ಕೂಡ ವಿತರಿಸಿದರು. ನಂತರ ಎಲ್ಲ ಬಹುಮಾನಗಳನ್ನು ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಶ್ರೀ ವಿಜಯ್ ಸಿಂಗ್ ಪ್ರಾಯೋಜಿಸಿದರು.